ಏನಕ್ಕೆ ಫೇಮಸ್ ಅಂತ ನೋಡಿ, ಇಲ್ಲೊಂದ್ ಮನೆ ಇದೆ. ಈ ಮನೆ ಸ್ವಿಮ್ಮಿಂಗ್ ಪೂಲ್ ಕಟ್ಸ್ಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಸ್ವಿಮ್ಮಿಂಗ್ ಪೂಲ್ ಇದೆ. ಕೆತೆ ಒಂಚೂರು ಈ ಕಡೆ ತಿರ್ಗಪ್ಪ, ಪ್ರೊಫೈಲ್ ಅಲ್ಲಿ ಟೋಪಿ ತೋರಿಸ್ತೀನಿ.
ಆ.
ಹಾಯ್ ಹಲೋ ಎಲ್ಲರಿಗೂ ನನ್ನ ನಮಸ್ಕಾರ, ಶುಭೋದಯ.
ಹಣ ಬಂದ, ಹಣ ಬಂದ, ಹಣ ಬಂದ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವೆಲ್ಲ ಅಬ್ಸರ್ವ್ ಮಾಡ್ತಿರ್ಬೋದು, ನಮ್ಮ ಹುಡುಗರ ಕೈಲೆಲ್ಲ ಒಂದೊಂದ್ ಕೈಯಲ್ಲಿ ಚೀಲ, ಒಂದ್ ಕೈಯಲ್ಲಿ ಕುಡ್ಡಿಡ್ಕೊಂಡು ಹೋಗ್ತಿದೀವಿ. ಏನಕ್ಕೆ ಅಂತ ಅಂತಂದ್ರೆ ನಾವು ದೀಪಾವಳಿ ಹಬ್ಬದ ದಿವಸ ಕೆರ್ಕ ಅಂತ ಹಾಕ್ತೇವೆ. ಕೆರ್ಕ ವರ್ಡ್ ಕೇಳಕ್ ಹೊಸ ಹೊಸ ತರ ಇದೆಯಲ್ಲ, ಹೌದು. ಬನ್ನಿ, ಆ ಕೆರ್ಕ ಅಂದ್ರೆ ಏನು, ಆ ಕೆರ್ಕನ ಏನಕ್ಕೆ ಹಾಕ್ತಿವಿ, ಕೆರ್ಕದಲ್ಲಿ ಏನೇನ್ ವಸ್ತುಗಳಿರ್ತವೆ ಎಲ್ಲದನ್ನ ನೋಡೋಣ ಬನ್ನಿ. ನಮ್ಮೂರು ಏನಕ್ಕೆ ಫೇಮಸ್ ಅಂತ ನೋಡಿ, ಇಲ್ಲೊಂದ್ ಮನೆ ಇದೆ. ಈ ಮನೆ ಸ್ವಿಮ್ಮಿಂಗ್ ಪೂಲ್ ಕಟ್ಸ್ಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಸ್ವಿಮ್ಮಿಂಗ್ ಪೂಲ್.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನಮ್ ಕಡೆ ಪ್ರೊಫೆಷನಲ್ ಹಳ್ಳಿ ಟೋಪಿ ನೋಡಿ ಇಲ್ಲಿ ಹೆಂಗಿದೆ. ಕೆತೆ ಒಂಚೂರು ಈ ಕಡೆ ತಿರ್ಗಪ್ಪ, ಪ್ರೊಫೆಷನಲ್ ಹಳ್ಳಿ ಟೋಪಿ ತೋರಿಸ್ತೀನಿ. ಗೋಣಿಚೀಲ ಟೋಪಿ,
ಅಲ್ಲ ಏಮಂತ ನೋಡ್ಲ ಗೊಬ್ಬರ.
ಉತ್ತರಾಣಿ ಕಡ್ಡಿ.
ಅಲ್ಲೇ ಅವನೆಲ್ಲ ಎಮ್ಮೆಯ ಮನದಾಳದ ಮಾತು. ಈ ಎಮ್ಮೆ ಒಂದ್ಸಲ ತೋರ್ಸಪ್ಪ.
ಈ ಕೆರ್ಕೊಂಡು ಏನಕ್ಕೆ ಹಾಕ್ತೀವಿ ಅಂತ ನನಗೆ ಗೊತ್ತಿರೋ ಕತೆ ಏನಪ್ಪಾ ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಕುಬೇರ ಬಂದ್ಬಿಟ್ಟು ಪ್ರತಿಯೊಂದು ಊರಿಗೂ ಪ್ರತಿಯೊಂದು ಹಳ್ಳಿಗೂ ಮನೆ ಮನೆಗೆ ಹೋಗಿ ಚಿನ್ನನ ಚೆಲ್ತಾ ಇದ್ರಂತೆ. ಅದೇ ಕಾರಣಕ್ಕೆ ಈಗಿನ ಕಾಲದಲ್ಲಿ ಚಿನ್ನ ಬೆಳ್ಳಿ ಅವೆಲ್ಲ ಕಾಸ್ಟ್ಲಿ ಅಲ್ವಾ, ಅದೇ ಕಾರಣಕ್ಕೆ ರೈತರು ನಾವು ಬೆಳೆದಿರ್ತಕ್ಕಂಥ ಜೋಳ, ರಾಗಿ, ಅದೇ ತರ ನಮ್ಮ ರೈತರು ಯಾವ್ಯಾವ ಬೆಳಿತೀವಿ ಎಲ್ಲಾ ಧಾನ್ಯಗಳು ಕೂಡ ನಮಗೆ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಇದ್ದಂಗೆ. ಅವನ್ನೇ ನಾವು ಕೊಯ್ಕೊಂಡೋಗಿ ಅವನ್ನೇ ನಾವು ಮನೇಲಿ ಸಗಣಿಲಿಟ್ಟು ಅದನ್ನೇ ನಾವು ಮನೆ ತುಂಬಾ ಚೆಲ್ಲದನ್ನೇ ನಮಗೆ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ ಅಂತ ನಮಗೆ ಈ ವರ್ಷ ಸಮೃದ್ಧಿಯಾಗಿ ಮಳೆ ಬೆಳೆ ಮತ್ತೆ ನಮ್ದೆಲ್ಲದೂ ಕೂಡ ವ್ಯಾಪಾರದಲ್ಲಿ ಚೆನ್ನಾಗಾಗ್ಲಿ ಅಂತ ಮಾಡೋದಕ್ಕೆ ದೀಪಾವಳಿ ಹಬ್ಬದ ದಿವಸ ನಾವು ಎಲ್ಲಾ ತರದನ್ನು ಬೆಳೆಗಳನ್ನ ಕೊಯ್ಕೊಂಡು ನಾವು ಮನೆಯಲ್ಲಿ ಹೋಗ್ತೇವೆ. ಅದೇ ಈ ಕೆರ್ಕೋದ್ ವಿಶೇಷ. ಕೊಯ್ರಪ್ಪ ರಾಗಿ ಕೊಯ್ರ.
ಹತ್ತು ಇಪ್ಪತ್ತಲ್ಲ ಬ್ರೋ, ಒಂದೊಂದಷ್ಟೇ ಒಬ್ಬೊಬ್ರಿಗೆ ಒಂದೊಂದು.
ತೋಟ ಹೊಲಗಿಡ ಹಾಳು ಮಾಡಿರೋ ಅವ್ನ ಯಾರೋ ಬಂದ್ಗಿಂದ ಮತ್ತೆ ಅಲ್ಲ ಬಂದ್ಗಿಂದವ್ನ ಯಾರಾದ್ರು ಒಂದೇ
ಅಂದ್ರು ಏನು ಮಾಡಲ್ಲ,
ಏನು ಮಾಡಲ್ಲ ಇವನಿಗೆ, ತೆನೆ ಕೊಯ್ಯನಿಗೆ.
ಏನು ಮಾಡಲ್ ಕಣ್ರಲ್ಲ, ಹಬ್ಬ ಕಣ್ರಲ್ಲ.
ಅವಣ್ಣ ನಾಳೆ ಬಂದ್ ಗಾಬ್ರಿ.
ಒಗ್ಗರಣೆಗೆ ಸಾಸಿವೆ ಹಾಕಿದ್ದೆಲ್ಲ.
ಹಾ ಹೌದು, ಒಂದೋ ಗಿಡ ಅಲ್ಲೊಂದ್ ಗಿಡ ಹುಕ್ಸ್ ಹಾಕಿದೆ ಮಿಕ್ಸ್ ಮಾಡಿ.
ಆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
25 ವರ್ಷಗಳ ಹಿಂದೆ ಆ ಜಾಗನು ಹುಡ್ತು, ಇವನು ಹುಡ್ತಾ, ಇವನೇ ಮಿಸ್ಟರ್ ಖ್ಯಾತೆ.
ವಿಶೇಷ ಏನು ಅಂತ ಅಂದ್ರೆ, ನಾವೀಗ ಮನೇಲಿ ಊಟ ಮಾಡೋದಕ್ಕೆ ತಟ್ಟೆ ಇಲ್ಲ ಅಂತಂದ್ರೆ ಏನಾದ್ರೂ ತಗೊಂಡ್ ಊಟ ಮಾಡ್ಬೋದು. ಈಗ ತಗೊಂಡೋಗಿರೋ ಪದಾರ್ಥಗಳನ್ನ ಇದಿಲ್ಲ ಅಂತಂದ್ರೆ ನಾವ್ ದೀಪಾವಳಿ ಆಚರಿಸೋದಕ್ಕೆ ಆಗಲ್ಲ ಅಲ್ವಾ?
ಸೂಪರ್ ಸಾರ್, ನಿಮ್ ಡೈಲಾಗ್ ನಾ ಫಿದಾ ಸಾರ್, ನಿಮ್ ಫ್ಯಾನ್ ಸರ್ ನಾವು, ನಿಮ್ಮಂತ ಇರ್ಬೇಕು ಸಾರ್, ನಿಮ್ಮಂತ ಇರ್ಬೇಕು. ಮಳೆಯೇ ಅಯ್ಯಪ್ಪ
ಮಳೆಯಲ್ಲಿ
ಜೊತೆಯಲ್ಲಿ
ಯಾವ ಸಾಂಗ್ ನೆನಪಾಗ್ತೈತೆ ಹೇಮಂತಣ್ಣ ನಿಂಗೆ? ಮಳೆಯಲ್ಲಿ ಜೊತೆಲೆಯ.
ಕತೆ ಏನಕ್ಕೆ ಫೇಮಸ್ ಅದು? ಏನಕ್ಕೆ ಫೇಮಸ್ ಅಂತ ಗೊತ್ತಿಲ್ಲ. ಮನೆ ಕೊಟ್ಟರೆ ಬಾಗ್ಲೆ ಮನೆ ಅದೇ ಫೇಮಸ್. ಏನಕ್ಕೆ ಫೇಮಸ್ ಅಂತ ಗೊತ್ತಿಲ್ಲ, ಬಟ್ ಅದೇ ಫೇಮಸ್. ಮತ್ತೇನು ಗೇಜ್ ಬಿಲ್ ಅದ್ರಾಗೆ ನಡೀತೈತಲ್ಲ ಈಗ. ಎಷ್ಟು ಕಾಯಿ ಫ್ಲವರ್ ಪ್ಯಾಕೆಟ್ ಆಗಿತ್ತಲ್ಲ ಯಾವ್ದೋ ಹೂವಿಂದು.
ಹೌದಾ? ತೆಗಿಲ್ಲ ಎಲ್ಲ
ಹೆಂಗ್ ಗೊತ್ತಾ, ಹಿಂಗ್ ಸೆಂಟ್ರ್ ಹಿಡ್ಕೊಂಡು ಹಿಂಗ್ ಮುಟ್ಕೋಬೇಕು, ಇಲ್ಲ ಅಂದ್ರೆ
ನೀರು ಕೊಡಲ್ಲ, ಕೊಡ್ ಬಿಡ್ಲೆಯಾ.
ಇಲ್ಲಿ ನೋಡಿ ಗಾಯ್ಸ್, ಈ ತರ ಶೂಟ್ ಇಟ್ಕೊಂಡು ಇದನ್ನ ಪ್ರತಿಯೊಂದು ಬಾಗ್ಲಿಗೂ ಎರಡ್ ಸೈಡಿಗೂ ಸಗಣಿ ಮತ್ತೆ ತಗೊಂಡೋಗಿರೋ ಎಲ್ಲ ತೆನೆಗಳ್ನು ಇಟ್ಟು ಪೂಜೆ ಮಾಡ್ತೀವಿ ಗೈಸ್.
ಇದೊಂಥರ ಯಾವ ತರ ಅಂತಂದ್ರೆ ಹೆಣ್ಮಕ್ಳಿಗೆ ಜಡೆ ಕಟ್ತಾರೆ ಗೊತ್ತಾ ಅಮ್ಮಂದ್ರು, ಮೂರ್ ಮೂರು ಎಲೆ ಹಿಡ್ಕೊಂಡು ಸೇಮ್ ಅದೇ ತರ ಜಡೆ ಕಟ್ತಿದೀವಿ. ನೋಡಕ್ಕೂ ಕೂಡ ಅಟ್ the end ಜಡೆ ತರನೇ ಕಾಣಿಸುತ್ತೆ. ನಿಮಗೆ ತೋರಿಸ್ತೀರಿ ಯಾವ ತರ ಕಾಣಿಸುತ್ತೆ
ಕಾಣಿಸುತ್ತೆ. ಆದ್ರೆ ಈ ವರ್ಷ ನಮ್ಗೆ ಕಾರಂಜಿ ಹುಲ್ಲು ಜಾಸ್ತಿ ಸಿಗ್ಲಿಲ್ದಿರೋ ಕಾರಣ ಸಿಕ್ಕಿರೋದ್ರಲ್ಲಿ ಜಡೆ ಕಟ್ಕೊಂಡು ಹೋಗ್ತಾ ಇದೀವಿ.
ಸಿಕ್ಕಿಲ್ಲ. ಇಲ್ಲಿ ನೋಡಿ, ಸೇಮ್ ಹೆಣ್ಮಕ್ಳು ಜಡೆ ಕಟ್ಟಾಗ ಹೆಂಗ್ ಕಾಣಿಸುತ್ತೋ ಹಂಗೆ ಕಾಣಿಸುತ್ತೆ ನೋಡಿ ಸೇಮ್. ಇದನ್ನ ಈ ಕಡೆ ಬಾಗ್ಲಿಗೊಂದು, ಈ ಕಡೆ ಬಾಗ್ಲಿಗೊಂದು ನಾವೇನ್ ತಗೊಂಡೋಗಿರ್ತೀವಲ್ವಾ ಎಲ್ಲಾ ಸಾಮಾನು ಕೂಡ ಆ ಸಗಣಿಲಿ ಇಟ್ಟು, ಅಂದ್ರೆ ಜೋಳ ತೆನೆ, ರಾಗಿ ತೆನೆ ಮತ್ತೆ ಅವರೇ ಹೂವ ಎಲ್ಲದನ್ನಿಟ್ಟು ಆ ಕಡೆ ಬಾಗ್ಲಿಗೆ, ಆ ಕಡೆ ಬಾಗ್ಲಿ, ಈ ಕಡೆ ಬಾಗ್ಲಿಗೆ ಹಿಂಗೆರಡು ಶೂಟ್ ಕಟ್ಟಿದ್ರೆ ಜಡೆ ಕಟ್ಟಿ ಹಿಂಗ್ ನಿಲ್ಲಿಸ್ತೇವೆ.
ನೋಡಿ ಗಾಯ್ಸ್,
ಯಾವ್ಯಾವ ಸಾಮಾನು ಕರೆಕ್ಟ್ ಆಗಿ
ಎಷ್ಟು ಹರಸಾಹಸ ಪಡ್ತಾ ಇದ್ದಾರೆ ನೋಡಿ ಗಾಯ್ಸ್. ಇವಾಗ ಒಬ್ಬ ಬಂದ, ಅವನಿಗೆ ಸ್ವಲ್ಪ ಡೌಟ್ಸ್ ಇದೆ, ಅವ್ನು ಅದನ್ನ ಕ್ಲಾರಿಫೈ ಮಾಡ್ತಾ ಇದ್ದಾರೆ.
ಶೂಟ್ ಕಟ್ ಬರಪ್ಪ, ಜಡೆ ಕಟ್ ಬರಪ್ಪ.
ಜಡೆ ಎಣಿತಿದ್ದೀರಾ? ಇತ್ತು ಬ್ರಹ್ಮದಂಡೆ ಸಿಕ್ಕಿಲ್ಲ, ಹಂಗಾಗಿ ಉತ್ತರಾಣಿ.
ಯಾವ ಸುಮ್ಮನಿರ್ಲ, ಕೈ ಹಿಡ್ಕೊಂಡಿಟ್ಟಿಲ್ಲ ಅಂದ್ರೆ ಹೊಡಿತಾನೆ. ಫಸ್ಟ್ ಪ್ರಾಮುಖ್ಯತೆ ಪಡೆದಿರೋದು ಇದು ಉತ್ತರಾಣಿ, ಇದು ಬೇಕೆ, ಅದು ಕಾರಂಜಿ ಹುಲ್ಲೆ ಬೇಕೇ, ಇದು ಬ್ರಹ್ಮದಂಡೆ ಬೇಕಿತ್ತು, ಬ್ರಹ್ಮದಂಡೆ ಸಿಕ್ಕಿಲ್ಲ. ಅದನ್ ಬಿಟ್ರೆ ನಾವ್ ಇಡೋದು ಯಾವ್ದಪ್ಪ ಮತ್ತೆ ಫೇಮಸ್
ಸಿಕ್ಕಿಲ್ಲ ಅಂತ ಹಾಕ್ಬೇಕು.
ಇಲ್ಲಿ ಕೆಲವೊಬ್ಬೊಬ್ರು ಕೆಟ್ಟದಾಗಿ ಮಾತಾಡ್ತಾರೆ, ಅದಕ್ಕೆ
ಕೆಟ್ಟಾಗ ಮಾತಾಡ್ತಾರೆ
ನೀವೆಲ್ಲ
ತಲೆ
ಅಂತದೆಲ್ಲ ರೆಕಾರ್ಡ್
ಕಿವಿಗೆ ಹಾಕಬೇಡ್ರಿ.
ಕೆಡಿಸ್ಕೋಬೇಡಿ.
ಹಾಕಲ್ಲ. ಮೇಯ್ನು ಆಗ್ಲೇ ನಮ್ಮ ದೋಸ್ತ ಹೇಳ್ದಂಗೆ ಖ್ಯಾತೆ ಇದು ಊಟಕ್ಕೆ ನಿಮಗೆ ತಟ್ಟೆ ಇಲ್ಲ ಅಂದ್ರೆ ಪರವಾಗಿಲ್ಲ, ಈ ಕೆರ್ಕೊಂದಲ್ಲಿ ಈ ಅರಳೆಲೆ ಇರಲೇಬೇಕಂತೆ. ಇದ್ರೊಳಗೆ ಸಗಣಿನ ಇಷ್ಟಪ್ಪ ಉಂಡೆ ಮಾಡಿಟ್ಟು ಇದ್ರ ಮೇಲೆ ನಾವು ತಗೊಂಡಿರ್ತಕ್ಕ ಜೋಳದ ತೆನೆ, ರಾಗಿ ತೆನೆ, ಭತ್ತ, ಅದೇ ತರ ತುಂಬೆ ಹೂವು ಎಲ್ಲವನ್ನು ಈ ತರ ಸಿಗಿಸ್ತೀವಿ. ಯಾವ್ಯಾವ ತರ ಹೂವು ಸಿಗುತ್ತೆ ಎಲ್ಲ ಇಲ್ಲಿ.
ಯಾವ ತರ ಕಿತ್ಕೊಡ್ತೇವೆ ನೋಡಿ, ಎಲ್ಲರೂ ಸಗಣಿ ಏನೇ ಉಂಡೆ ಮಾಡ್ಕೊಂಡು
ಆ ತರ ಕಿತ್ ಕೊಡ್ತಾ ಇದ್ದಾನೆ ನೋಡಿ.
ತಕ್ ಕೊಡ್ತೇವೆ ನೋಡಿ. ಈ ತರ ಇಟ್ಟು ಈ ಕಡೆ ಬಾಕ್ಲಿಗೆ, ಒಂದ್ ಬಾಕ್ಲಿಗೆ ಇದನ್ನಿಟ್ಟು ಈ ತರ ಹಿಂಗೆ ಇಡುತ್ತೇವೆ. ಈ ತರ ಇಟ್ಟು ಏನ್ ಮಾಡ್ತೀವಿ, ಪೂಜೆ ಮಾಡ್ತೇವೆ. ಏನಕ್ಕೆ ಇಡ್ತೇವೆ ಅಂತಂದ್ರೆ, ಈ ನಮ್ಮ ಮನೆಯಲ್ಲಿ ವರ್ಷ ಲಕ್ಷ್ಮೀ ದೇವಿ ಆಗಮನ ಮಾಡಕ್ಕಂದ್ರೆ, ಈ ನನ್ನ ಮಗ ಸಗಣಿ ಇಡಿ ಅಂದ್ರೆ ಕಲ್ಲಿಟ್ಟ ನೋಡಿ, ಸರಿ ಆದಂಗೆ ಖ್ಯಾತೆ ಅನ್ನೋದು ಇದಕ್ಕೆ ಯಾಕೆ ಖ್ಯಾತೆ ಅಂತ ಕರಿತೀವಿ, ಇದೇ ಕಾರಣ ಖ್ಯಾತೆ ಅನ್ನೋದು.
ನೋಡ್ರಿ ಬೇಜಾರಾಗಲ್ವಾ?
Okay guys.
Okay guys, that's it.
ಹಾ.
ಇವತ್ತಿನ ಅಡ್ವೆಂಚರಸ್ ಇಲ್ಲಿ ಮುಗೀತು. ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ದೇವರೆಲ್ಲರಿಗೂ ಆಸ್ತಿ, ಐಶ್ವರ್ಯ, ಆಯಸ್ಸು, ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ತೀನಿ. Chethan CA signing off. Good bye.
ಅಷ್ಟೇ.